ಎಲ್ಲ ನನ್ನ ಆತ್ಮೀಯ ಎಲ್ಲರಿಗೆ ನಮಸ್ಕಾರ ರೀ. ಏನಂದ್ರೆ ಕೆಲವು ಕಾಂಗ್ರೆಸ್ ಕಾರ್ಯಕರ್ತರು ನನಗೆ ಭಾಳ ಟಾರ್ಗೆಟ್ ಮಾಡತ್ತಾರು. ಒಂದು ಹುಡುಗಿನ ಮುಂದೆ ಬಿಟ್ಟ ಆಕೆ ಕಡೆ ನನ್ನ ಸೆಲ್ಫಿ ಅದಾವ ಅಂತೇಳಿ ನನ್ನ ನನ್ನ ಮನೆಗೆ ಬರೋದು, ಹತ್ತು ಇಪ್ಪತ್ತು ಮಂದಿನ ಮನೆಗೆ ಕರ್ಸೋದು, ನಮ್ಮ ಅವ್ವ ಅಪ್ಪಗೆ ಟಾರ್ಚರ್ ಮಾಡೋದು. ನನಗಂತೂ ಬದುಕು ಕಡ್ಕೊಳ್ದವ ಸದು ನ್ಯಾಮಗೌಡ ಮತ್ತು ಶಿವಾನಿ ಅನ್ನೋಕೆ ಹುಡುಗಿ, ಆಕಿ ಗಂಡ, ಈ ಸದು ನ್ಯಾಮಗೌಡ ಜೋಡಿ ಇರೋರೆಲ್ಲರೂ ಒಂದು ಐದು ಮಂದಿ ಅದಾರ ರೀ. ನಾ ಶಬರಿಗೆ ಹೋದ್ರು ಬಿಟ್ಟಿಲ್ಲ, ನಮ್ಮ ಅಲ್ಲಿ ಹಾಕೊಂಡ್ರು ಬಿಟ್ಟಿಲ್ಲ ಇವರು. ಒಂದು ಹುಡುಗಿನ ಮುಂದೆ ಬಿಟ್ಟ ಎಂಟು ಲಕ್ಷ ಕೊಡು, ಇಪ್ಪತ್ತು ಲಕ್ಷ ಕೊಡು ಟಾರ್ಚರ್ ಮಾಡತ್ತಾರ ರೀ. ನನಗೆ ನ್ಯಾಯ ಕೊಡಿಸ್ಬೇಕ್ರಿ. ನಾನಂತೂ ತಪ್ಪು ಮಾಡಿಲ್ಲ. ನಮ್ಮ ಸ್ಥಳೀಯ ಶಾಸಕರಾದ ಜಗದೀಶ್ ಗುಡಗುಂಟಿ ಅವರು ಹಾಗೂ ಅಜಯ್ ಅಣ್ಣ ನನಗೆ ನ್ಯಾಯ ಕೊಡಿಸ್ರಿ, ಇಲ್ಲಾಂದ್ರೆ ನಾ ಆತ್ಮಹತ್ಯೆ ಮಾಡ್ಕೊತೀನಿ. ನಾಳೆ ನಾಡ್ದು ನಾ ಎರಡು ದಿನದಾಗ ಸಾಯ್ತರು. ನಾ ಹುಟ್ಟು ಬಂದ್ರೆ ಮತ್ತೆ ನಮ್ಮ ಅಪ್ಪ ಹುಟ್ಟು ಬರ್ತಾರೆ ಮುಂಜಾನೆ. ನಾನು ಹೆಂಡತಿ ಮಕ್ಕಳು ಅದಾರ ರೀ. ನನಗೆ ಟಾರ್ಚರ್ ಭಾಳ ಕೊಡತ್ತಾರ. ನನಗೆ ನ್ಯಾಯ ಕೊಡಿಸ್ರಣ್ಣ. ನಮ್ಮ ಸಮಾಜ ಒಳಗೂ ನನ್ನ ಕೆಟ್ಟ ದೃಷ್ಟಿಯಿಂದ ನೋಡತ್ತಾರು, ನಮ್ಮ ಸಮಾಜ ಒಳಗೂ ನನಗೆ ಹಿಡಿದು ಕೊಡೋದು ಅಂತ ಮಾಡತ್ತಾರು. ನನಗೆ ದಯವಿಟ್ಟು ನ್ಯಾಯ ಕೊಡಿಸ್ಬೇಕ್ರಿ. ನಾ ಒಂದು ಜಾಗನಾಗ ಅದನೀಗ, ಫೋನಿನ ನಂಬರ್ ಎಲ್ಲ ತೆಗೆದು ಹೋದನ್ರಿ. ನನಗೆ ನ್ಯಾಯ ಕೊಡಿಸ್ಬೇಕ್ರಿ. ಕಾಂಗ್ರೆಸ್ ಎಲ್ಲ ಪೊಲೀಸರು ಎಲ್ಲರೂ ಕೈಯಾಗ ತೊಗೊಂಡಾರ್ರಿ. ಸ್ಟೇಷನ್ಗೆ ಹೋದ್ರು ಕಂಪ್ಲೇಂಟ್ ತೊಗೊಂಡಿಲ್ಲ ಅವರು. ಇವ್ರು ಸಮಾಜನ ಅಂಜಿಸಿದ್ರೆ ರೊಕ್ಕ ಕೊಡ್ತಾರು, ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಅಂತೇಳಿ ಹಿಂಗೆಲ್ಲ ಟಾರ್ಗೆಟ್ ಮಾಡ್ಯಾರು. ನಾ ಒಂದು ಪೋಸ್ಟ್ ಹಾಕ್ಬಾರ್ದಂತ ನಮ್ಮ ಸಾಹೇಬರು, ನಾವು ಏನು ಪಕ್ಷದ ಏನು ಮಾಡಬಾರ್ದಂತ ನನಗೆ ಟಾರ್ಗೆಟ್ ಮಾಡ್ಯಾರು. ನನಗೆ ನ್ಯಾಯ ಕೊಡಿಸ್ರಿ ದಯವಿಟ್ಟು.